4 ದಿನ ಮದುವೆ ಇದೆ.
ಮದ್ವೆ, ನಮ್ಮ ಅಕ್ಕನ ಮದ್ವೆ 4 ದಿನ ಇದೆ. ಎಂಗೇಜ್ಮೆಂಟ್ ಆಗಿ ಒಂದು ವಾರ ಆಗೈತೆ. ಭಾನುವಾರ ಎಂಗೇಜ್ಮೆಂಟ್ ಆಗೈತೆ, ಇನ್ 4 ದಿನ ಮದ್ವೆ ಐತೆ. ಸೊ ಭಾನುವಾರ ಮದ್ವೆ ಐತೆ ಧರ್ಮಸ್ಥಳದಲ್ಲಿ. ನಮ್ ತಂದೆನ ವಾಚ್ ಮಾಡಿ ನನ್ನ ತಂದೆನ ನಾವು ಮಾಡಿದೀವಿ ಅಂತ ಹೇಳಿ ಅವ್ರಿಗೆ ತಪ್ಪಾಗಿ ತಿಳ್ಕೊಂಡು ಏನ್ ಮಾಡಿದಾರೋ ಗೊತ್ತಿಲ್ಲ.
ಇವ್ರು ಬೇಕು ಬೇಕು ಅಂತ ವಾಚ್ ಮಾಡಿರೋದು.
ಅಂದ್ರೆ ಮಗಳು ಕೊಲೆ ದ್ವೇಷ ಅಂದ್ರೆ ನೀವೇ ಮಾಡಿದ್ರಿ ಅಂತ
ಮಗ್ಳು ಕೊಲೆ ದ್ವೇಷ ಅನ್ನೋದನ್ನ ನಾನು ಮಾಡಿದೀನಿ ಅಂತ ಅನ್ಕೊಂಡಿದ್ದಾರೆ. ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಅಂದ್ರೆ ಆ ದ್ವೇಷ ಇಟ್ಕೊಂಡು ನಿಮ್ಗೆ.
ಆ ದ್ವೇಷ ಇಟ್ಕೊಂಡು ನಮ್ ತಂದೆನ ಹೋಗ ಬರುವಾಗ ದಾರಿಲಿ ಹೋಗುವಾಗ ಬರುವಾಗ ಫಾಲೋ ಮಾಡ್ಕೊಂಡು ಅಬ್ಸರ್ವ್ ಮಾಡಿ ನಮ್ ತಂದೆನ ಕೊಲೆ ಮಾಡಿದ್ದಾರೆ.
ಫಾಲೋ ಮಾಡ್ಕೊಂಡು ಅವ್ರು ಇರೋದು ಕಂಡು ಮಾಡಿರೋದು.
ಇದಕ್ಕೆ ಮೇನು ಸೂತ್ರಧಾರಿ ಅಂದ್ರೆ ಕೋಡಿ ವೆಂಕಟೇಶ್ ಮತ್ತೆ ಮಂಗಳ ಅವ್ರ ಮಗಳು. ಅವ್ರ 4 ಜನ ಮಗ್ಳುಗಳು, 3 ಜನ ಮಕ್ಳುಗಳು.
ಗೇಟಲ್ಲಿ ಒಬ್ಬ ಸೇರ್ಬಿಡುತ್ತೆ ರಾಮಚಂದ್ರ ಕಡೆ.
ಗೇಟ್ ಅಲ್ಲಿ ಒಬ್ಬ ರಾಮಚಂದ್ರ ಅಂತ ಒಬ್ಬ ಇದ್ದಾನೆ, ರಾಮಚಂದ್ರನ್ ಮಗ ಅಂತ ಒಬ್ಬ ಇದ್ದಾನೆ, ಅವನೊಬ್ಬ.
ಆ ರಾಮಚಂದ್ರ ಮಗ ಗೇಟಲ್ಲಿ ಮನೆ ಜೊತೆಲಿ
ಮತ್ತೆ ಬೆಳ್ಳಳೆ ರಾಮಕೃಷ್ಣ ಅಂತ ಚಿಕನ್ ಅಂಗಡಿ ಮಡಿಕೊಂಡಿದ್ದಾನೆ. ಮತ್ತೆ ಅವನ ಚೇಲಗಳು ಎಲ್ಲ ಸೇರ್ಕೊಂಡು ನಮ್ಮ ಅಪ್ಪನ್ಗೆ ನನಗ್ ಪರಿಚಯ ಇತ್ತು, ಒಂದೇ ಊರಿನವರಾಗಿರೋದ್ರಿಂದ ಪರಿಚಯ ಇತ್ತು ಅಷ್ಟೇ.
ಅವ್ರ ಮಗಳು ನಿಮ್ಗೆ ಪರಿಚಯ ಇರ್ಲಿಲ್ವಾ?
ಆದ್ರೆ ನಾನೇ ಮಾಡಿದೀನಿ ಅಂತ ತಪ್ಪು ತಿಳ್ಕೊಂಡು ಫ್ರೆಂಡ್ ನನ್ಗೆ ಪರಿಚಯಸ್ಥರು ಅಂದ್ರೆ ಊರಲ್ಲಿರೋರೆಲ್ಲ ನಾವು ಮಾತಾಡ್ಸೇ ಮಾತಾಡಿಸ್ತೀವಿ.
ಏನ್ ನೀವಿಬ್ರು ಏನ್ ಫ್ರೆಂಡ್ಸ್ ಆಗಿದ್ರಿ? ಮಾತಾಡ್ತೀರಿ? ಮತ್ತೆ ನಿಮ್ಮೇಲೆ ಆಪಾದನೆ ಬರೋದಕ್ಕೆ ಏನ್ ಕಾರಣ?
ನಮ್ಮೇಲೆ ಆಪಾದನೆ ಬರ್ಬೇಕು ಅಂದ್ರೆ ಚೆನ್ನಾಗಿದ್ರು ಅಂದ್ಬಿಟ್ಟು ನನ್ನನ್ನು ತಗ್ಲಾಕ್ಬೇಕು ಅಂತ ನಾನು ಅವರು ವೈಯಕ್ತಿಕವಾಗಿ ದ್ವೇಷ ಮಾಡಿಕೊಂಡು, ಹಳೆಯ ಎಲ್ಲ ದ್ವೇಷ ಮಾಡಿಕೊಂಡು ನನ್ನನ್ನ ಇದ್ ಮಾಡಿದ್ದಾರೆ. ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ತಪ್ಪು ಮಾಡಿದೀನೋ, ನಾನು ಏನ್ ಮಾಡಿದೀನಿ ಅದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ಮಾಡಿದ್ರೆ ಕೋರ್ಟ್ ಶಿಕ್ಷೆ ಕೊಡುತ್ತೆ, ನಾನು ಮಾಡಿಲ್ಲ ಅಂದ್ರೆ ಶಿಕ್ಷೆ ಕೊಡಲ್ಲ. ಈಗ ನಮ್ಮ ತಂದೆಗಾಗಿರೋ ಅನ್ಯಾಯನ ನೀವು TV news ಅವರು ದಯವಿಟ್ಟು.
ಏನ್ ಮಾಡ್ತೀರಿ ನಿಮ್ ತಂದೆ?
ನಮ್ಮ ತಂದೆ ವ್ಯವಸಾಯ ಮಾಡ್ತಿದ್ರು.
ಈಗ ಹಾರ್ಟ್ ಆಪರೇಷನ್ ಆಗಿತ್ತು 2 ತಿಂಗಳಲ್ಲಿ.
ಇವಾಗ ಹಾರ್ಟ್ ಆಪರೇಷನ್ ಆಗಿತ್ತು, ಶುಗರ್ ಪೇಷಂಟ್ ಅವರು, ಎಲ್ಲೂ ಓಡಾಡಕ್ ಐತಿರ್ಲಿಲ್ಲ.
ಆಮೇಲೆ ಮೂರು ಆಪರೇಷನ್.
ಹಂಗ ಆದ್ರೂ ಏನೋ ಮಗ್ಳು ಮದ್ವೆ ಅಂದ್ಬಿಟ್ಟು ಓಡಾಡ್ತಿದ್ರು, ಕಷ್ಟಪಟ್ಟು ಏನೋ ಮಾಡ್ತಿದ್ರು.
ನೀವೆಷ್ಟು ದಿನ ಜೈಲಲ್ಲಿದ್ರಿ? ರಿಲೀಸ್ ಆಗಿದೆ ಯಾವಾಗ?
ನಾನು 8 ತಿಂಗಳಿದ್ದೆ.
ಈಗ
ಮತ್ತೆ ಅಲ್ಲಿ ನ್ಯಾಯಾಧಿಕಾರಿಗಳು ಎಲ್ಲ ಪರಿಶೀಲನೆ ಮಾಡಿ ಹುಡ್ಗೊಂದ್ ಏನೋ ತಪ್ಪಿಲ್ಲ ಅಂತ ಹೇಳಿ ಅವ್ರು ಬೇಲ್ ಕೊಟ್ಟಿರೋ. ಸುಮ್ನೆ ಯಾರು ಬೇಲ್ ಕೊಡಲ್ಲ.
ಅಲ್ಲ, ಎಷ್ಟು ತಿಂಗಳಾಯ್ತು ಬಂದು?
ನಾನ್ ಬಂದು 8 ತಿಂಗಳಾಯ್ತು.
ಬಂದೇ 8 ತಿಂಗಳು.
ಸೆಪ್ಟೆಂಬರ್ 23ರಲ್ಲಿ ನಾನು ಬಂದಿರೋದು ಹೊರಗಡೆ. ಬಂದ್ಮೇಲೆ ಅವಾಗಿಂದ ವಾಚ್ ಮಾಡ್ಕೊಂಡು ನನ್ನನ್ನ ಮಾಡ್ಬೇಕು ಅಂತ ಇದ್ರು.
ಅಲ್ಲ, ಈ ಮದುವೆ ಟೈಮಲ್ಲಿ ಮಾಡ್ಬೇಕು ಅಂತ
ಮದ್ವೆ ಟೈಮಲ್ಲೇ ಬ್ಯುಸಿ ಇರ್ತಾರೆ ಅಂತ ಹೇಳಿ ಟೈಮ್ ನೋಡ್ಕೊಂಡು ಮಾಡಿರೋದು. ನಾನ್ ಒಯ್ತಿರೋದ್ ನೋಡಿ, ಫ್ರೀಯಾಗಿ ಓಡಾಡ್ತಿರೋದ್ ನೋಡಿ ಮಾಡಿದ್ದಾರೆ.
ಅವ್ನು ಒಯ್ತಾ ಇರೋದ್ ನೋಡಿ ಮಾಡಿರೋದು.
ದಯವಿಟ್ಟು ನಮ್ಮ ಬೆದರಿಕೆ ಅಂದ್ರೆ ಗುರಾಯಿಸ್ಕೊಂಡು ಹೋಯ್ತಿದ್ರು, ನೋಡ್ತಿದ್ರು.
ಬೆದರಿಕೆ ಆಗ್ತಿದ್ರ ಹಿಂದೆ ಏನಾದ್ರು?
ಆಮೇಲೆ ಬೇರೆ ಬೇರೆಯವ್ರ ಜೊತೆ ಹೇಳ್ಕೊತಿದ್ರು, ನಾನ್ ಬಿಡಲ್ಲ, ನಾನ್ ಕೊಲೆ ಮಾಡಿಸ್ತೀನಿ, ನಾನ್ ಕೊಲೆ ಮಾಡಿಸ್ತೀನಿ ಅಂತ ಹೇಳ್ಕೊತಿದ್ರು.
ಏನಂತ ಅಂದ್ರೆ ನಿಮ್ಮನ್ನ ಅವ್ರನ್ನ ನಿಮ್ ತಂದೆನ?
ನನ್ನನ್ನ ನಮ್ಮ ವಂಶನೇ ನಿರ್ವಂಶ ಮಾಡ್ಬೇಕು ಅಂತ ಹೇಳ್ಕೊತಿದ್ರು. TV news ಅಲ್ಲಿ ಏನ್ ಬೇಕೆಲ್ಲ ಹೇಳಿದ್ದಾರೆ, ಅವ್ರು ಬೇಕಾದಂಗೆ ಹೇಳ್ಕೊಂಡಿದ್ದಾರೆ. ನೀವು ಪರಿಶೀಲನೆ ಮಾಡ್ಬೇಕು TV news ಅವರು ದಯವಿಟ್ಟು. ನಮ್ ತಂದೆಗೆ ಬೆಳಿಗ್ಗೆ ಹೋಗಿದ್ದಾರೆ, 7:30ಗೆ ಕಾಫಿ ಕುಡ್ಕೊಂಡು ಹೋಗಿದ್ದಾರೆ, ಮನೆಯಿಂದ ಹೋಗಿದ್ದಾರೆ.
ಅಲ್ಲ, ಇವಾಗ ಹೆಂಗಾಯ್ತು ಘಟನೆ? ಬೆಳಗ್ಗೆ ಮನೆಯಿಂದ
ಹೋಗ್ಬಿಟ್ಟು
ಹೋಟ್ಲು
ಏನಲ್ಲಿ ಹೋಟ್ಲಿಗೆ ಹೋಗ್ತೀರಾ?
ಹೋಟ್ಲ ಹತ್ರ ಹೋಗಿದ್ದಾರೆ.
ಅದೇ ಅಂಗಡಿ
ಹೋಟ್ಲ ಹತ್ರ ಸ್ಕೆಚ್ ಹಾಕೊಂಡು ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಡೈಲಿ ಇದೇ ಟೈಮಿಗೆ ಬರ್ತಾರೆ ಅಂದ್ಬಿಟ್ಟು ಚಾಕ್ ತಗೊಂಡು ಹಾಕಿದ್ದಾರೆ.
ಅಲ್ಲೂ ಒಂದು ಸುಮಾರು 25 ಜನ ಹೋಟ್ಲ್ ತಾವು.
ಚಾಕುನ
ಚಾಕ್ ತಗೊಂಡು ಕತ್ತೆಲ್ಲ ಕೂತಿದ್ದಾರೆ, ಎದೆಗೆಲ್ಲ ಚಾಕ್ ಹಾಕಿದ್ದಾರೆ.
ಎದೆ ಚಾಕ್ ಹಾಕೋರೆ 3 ಸಲ. ಆಮೇಲೆ ಕಂಬ ಕಟ್ಟಿ ಅವನ್ ಟವಲಲ್ಲಿ ಮೆಟ್ರಕ್ ಹೋದವ್ರೆ.
ಬೆಳಗ್ಗೆ ಅಲ್ಲಿ ಜನಗಳೇ
ಮೆಟ್ರೆ ಎಲ್ಲ ಕೂತಿದ್ದಾರೆ.
ಜನಗಳು ಯಾರು ಇರ್ಲಿಲ್ವಾ?
ಜನಗಳಿದ್ರು ಹೆಂಗೋ ಗೊತ್ತಿಲ್ಲ, ನಾವು ಮನೇಲಿದ್ವಿ.
ಇದ್ರಂತೆ 25 ಜನ.
ತುಂಬಾ ಜನ ಇದ್ರಂತೆ, ಅದು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ತಂದೆ ಸಾವಿಗೆ ನ್ಯಾಯ ಕೊಡ್ಸ್ಕೊಡ್ಬೇಕು ಟಿವಿ ನ್ಯೂಸ್ ಅವರು.
ಇವರೆಲ್ಲ ಮನೇಲೇ ಇದ್ರು.
ನೀವು ಎಲ್ಲಾ ಚಾನೆಲ್
ಯಾವ ರೀತಿ ಆಗಿತ್ತು ಮಡುವಿನಲ್ಲಿ, ರಕ್ತದ ಮಡುವಿನಲ್ಲಿ ಬಿದ್ದಿಲ್ಲ?
ಫುಲ್ ರಕ್ತದ ಮಡ್ಲಲ್ಲಿ ಬಿದ್ದಿದ್ದಾರೆ ನಮ್ ತಂದೆ.
ಅಲ್ಲಿ ನೀವು ಈಗ ವಿಡಿಯೋ ಮಾಡ್ಕೊಂಡ್ ಬಂದಿಲ್ವಾ ಸರ್?
ಇರಮ್ಮ, ಮಾತಾಡಿಸ್ತೀನಿ ಮಾತಾಡಿಸ್ತೀನಿ.
ಅಲ್ಲಿ ಮಾಡ್ಕೊಂಡ್ ಬಂದಿಲ್ವಾ?
ರಕ್ತದ ಮಡ್ಲಲ್ಲಿ ಮನೇಲಿದ್ರು, ಮನೇಲಿಂದ
ಮನೇಲಿ ಇದ್ರು ಅವ್ರು, ಗೊತ್ತಿಲ್ಲ.
ಒಂದ್ ನಿಮಿಷ ಇರಿ.
ಹೋದ್ರು. ನಾವು ಮನೇಲಿದ್ವಿ.
ನೀವ ಪ್ಲಾಟ್ ಹೋಗಿರ್ಲ ಸರ್? ಪ್ಲಾಟ್ ಇಂದ ಬಂದಿಲ್ವಾ?
ಮಾ ಸುಮ್ನೆ ಹಿರಿಯ ಇಲ್ಲಿ ಮಾತಾಡ್ತಲ್ವಾ? ಇರಿ, ನಾವ್ ಏನ್
ಅವ್ರ ಮಾತು ಒಬ್ರು
ದಯವಿಟ್ಟು
ಕೇಳ್ತಾರದು
ಮಾತಾಡಿಸ್ಬೇಕಾದ್ರೆ ಮಾತಾಡ್ಬಿಡಿ. ನಾವ್ ಏನೇ ನೋಡಿದ್ರು ಅವ್ರ ಬಾಯಿಂದ ಹೇಳಿಸ್ಬೇಕು, ಅವ್ರು ಹೇಳ್ಬೇಕು.
ಅವ್ರು ಗೊತ್ತಿಲ್ವಲ್ಲ, ಮನೇಲಿ ಇದ್ರಲ್ಲ ಅವ್ರು.
ಏನ್ ಗೊತ್ತಿರೋದು ಹೇಳ್ತಾರೆ ಬಿಡಿ, ನಾವೇ ಹಿಂಸೆ ಮಾಡಕ್ಕಾಯ್ತದ?
ಗೊತ್ತಿರೋ ಹೋದ್ಮೇಲೆ ನೋಡಿಲ್ವಾ? ಅದನ್ನೇ
ಅವ್ರು
ಇರಿ ಇರಿ.
ಕೇಳ್ತಾರದು.
ಏನ್ ನೋಡಿದಾರೆ ಅದ್ ಹೇಳ್ತಾರೆ ಬಿಡಿ.
ಅವರು ಅಲ್ಲಿ ಪ್ಲಾಟ್ ಫಸ್ಟ್
ಇರಿ ಒಂದ್ ನಿಮಿಷ,
ನೀವ್ ಯಾಕೆ
ಪ್ಲಾಟ್ ಮಾಡ್ಕೊ ಬರ್ಬೇಕಾಯ್ತು.
ನೀವು ಇರಿ ಒಂದ್ ನಿಮಿಷ.
ಮಾಡ್ತಾರೆ? ನಾವು ಅವ್ರ ಕೆಲಸ ಅವ್ರು ಮಾಡ್ತಾರೆ ಇರಿ.
ಈಗ ಗೊತ್ತಿಲ್ವ ನೀವು ಮನೇಲಿ
ಈ ಕೊಲೆಗೆ ನಮ್ಮ ಅಪ್ಪನ್, ನಮ್ ತಂದೆ ಸಾವಿಗೆ ಕಾರಣ ಕೋಡಿ ವೆಂಕಟೇಶು, ಮತ್ತೆ ಅವನ ಹೆಂಡತಿ ಮಂಗಳ, ಮತ್ತೆ ಅವರ 3 ಜನ ಮಕ್ಕಳು, 4 ಜನ ಅಳಿಮೈಂದ್ರು, ಲೋಕೇಶ್ ಅಂತ, ಮತ್ತೆ ಅರುಣ್ ಅಂತ, ಮತ್ತೆ ಲೋಕೇಶ್, ಅರುಣ್, ಮತ್ತೆ ಪುನೀತ್ ಅಂತ ಅಂದ್ಬಿಟ್ಟು ಇದ್ರವ್ರು ಸೊಮ್ಮನಹಳ್ಳಿ ಅವರು, Pandavapura ದ ಹತ್ರ ಸೊಮ್ಮನಹಳ್ಳಿ ಅವರು.
ಆಯ್ತು.
ಅವರೆಲ್ಲ ನಮ್ಗೆ ಎಲ್ಲ ಇದ್ರು.
ಅಲ್ಲೆಲ್ಲ ಇದ್ರ ಇವತ್ತು?
ಎಲ್ಲ ನಾವು ಕೋರ್ಟ್ಗೆ ಹೋಗ್ಬೇಕಾದ್ರೆ ನಮ್ಗೆ ಗುರಾಯಿಸ್ಕೊಂಡು ನೋಡ್ತಿದ್ರು. ಆಮೇಲೆ ಬೇರೆಯವ್ರ ಜೊತೆ ಹೇಳ್ತಿದ್ರಂತೆ, ಇವ್ನು ಬಿಡಲ್ಲ, ಇವ್ನು ತೆಗಿತೀನಿ, ಇವನು ಒಡ್ಸಾಕ್ತೀನಿ, ಇವನು ಕೊಲೆ ಮಾಡ್ತೀನಿ ಅಂತ ಹೇಳ್ತಿದ್ರಂತೆ. ಆಮೇಲೆ ಅವರೇ ಮಾಡಿರೋದು. ಮತ್ತೆ ಇಲ್ಲಿ ನಮ್ಮ ಅಪ್ಪಂಗೆಲ್ಲ ಅಬ್ಸರ್ವ್ ಮಾಡಿದ್ದಾರೆ, ಹೋಗೋದು ಬರೋದು ನಮ್ಮಪ್ಪ ಎಲ್ಲ. ನಮ್ಮಪ್ಪ ಎಲ್ಲೂ ಹೊರಗಡೆ ಕಳಿಸ್ತಿರಲ್ಲ, ಮನೇಲೇ ಇದ್ದೆ ನಾನು. ನಾನು ಮನೇಲೇ ಇರ್ತಿದ್ದೆ, ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಅದು ನೋಡಿ ನಮ್ಮ ಅಪ್ಪನ್ನ ಕೊಲೆ ಮಾಡ್ಬೇಕು ಅಂತ ಇಂಟೆನ್ಷನ್ ಎಲ್ಲ ಮಾಡಿದ್ದಾರೆ.
ಅಲ್ಲ, ನಿಮ್
ಇದಕ್ಕೆ ಮೇನ್ ಸೂತ್ರಧಾರಿ ಕೋಡಿ ವೆಂಕಟೇಶ್.
ಅಲ್ಲಿ ಒಬ್ರೇ ಇದ್ದಿದ್ದ ಯಾರೋ ಬೇರೆ?
ಕೊಲೆ ಮಾಡಿದ್ದು ಅವ್ರೊಬ್ರೇನಾ, ಬೇರೆ ಯಾರು?
ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಮನೇಲಿದ್ವಿ, ನಾವು ನೋಡಿಲ್ಲ. ನಾವು ನಮ್ಗೆ ನಮ್ಮ ಚಿಕ್ಕಮ್ಮ ಅವ್ರು ಬಂದು ಹೇಳಿದ್ದು ನ್ಯೂಸ್ನ, ಹಿಂಗೆ ಹೇಳಿದ್ದಾರೆ ಅಂದ್ಬಿಟ್ಟು. ಆಮೇಲೆ ನನ್ನ ಹೊರಗಡೆ ಹೋಗಕ್ ಬಿಟ್ಟಿಲ್ಲ ಅವರು. ಆಮೇಲೆ ಬಾಡಿ ನೋಡಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು.
ಅಕ್ಕನ ಮದುವೆಗೆಲ್ಲ ತಯಾರಿ ಆಗಿತ್ತಾ ಎಲ್ಲ?
ಅಕ್ಕನ ಮದ್ವೆಗೆ ಎಲ್ಲ ತಯಾರಿ ಆಗಿತ್ತು, ಎಂಗೇಜ್ಮೆಂಟು ಆಗಿತ್ತು.
ಶನಿವಾರ ಧರ್ಮಸ್ಥಳ ಹೋಗಿ ಭಾನುವಾರ ಮದ್ವೆ.
ಎಲ್ಲ ಕ್ಯಾನ್ಸಲ್ ಬರೋಂಗ್ ಮಾಡ್ಕೊಡೋರು.
ಶನಿವಾರ ಹೋಗಿ ಭಾನುವಾರ ಧರ್ಮಸ್ಥಳದಲ್ಲಿ ಮದ್ವೆ ಇಟ್ಕೊಂಡಿದ್ವಿ, ಚೌಟ್ರಿ ಎಲ್ಲ ಬುಕ್ ಮಾಡಿದ್ವಿ. ಇವಾಗ ನಮ್ಮ ತಂದೆನ ಹತ್ಯೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ. ನೀವು ಟಿವಿ ನ್ಯೂಸ್ ಅವರು ದಯವಿಟ್ಟು ಇದನ್ನ ಪರಿಶೀಲನೆ ಮಾಡಿ, ದಯವಿಟ್ಟು.
ನಿಮ್ಮ ಹೆಸರು?
ನಮ್ ನಿತೀಶ್ ಕುಮಾರ್ ಅಂತ ನನ್ನ ಹೆಸರು.